ಕಳಸ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಹಳುವಳ್ಳಿ ಸಮೀಪದ ತಾರಿಕೊಂಡದ ರಮೇಶ್ ಅವರ ಕುಟುಂಬಕ್ಕೆ ಒಂದರ ಮೇಲೊಂದು ಆಘಾತ ಬಂದೆರಗುತ್ತಲೇ ಇದೆ. ಕಳೆದ ಮೇ ತಿಂಗಳಲ್ಲಿ ಅವರ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಇದೀಗ ಅವರ ಮನೆ ಅತಿವೃಷ್ಟಿ ಹೊಡೆತಕ್ಕೆ ಸಿಕ್ಕಿ ನೆಲಸಮ ಆಗಿದೆ. ದುರ್ಗಮ ಪ್ರದೇಶವಾದ ತಾರಿಕೊಂಡದಲ್ಲಿ ಮಣ್ಣಿನ ಗೋಡೆಯ ಬಿಡಾರ ಕಟ್ಟಿಕೊಂಡು ಸಂಸಾರ ಮಾಡುತ್ತಿದ್ದ ರಮೇಶ ದಂಪತಿ ತೋಟ ಕಾರ್ಮಿಕರು. ದೈಹಿಕ ಶ್ರಮವನ್ನೇ ನಂಬಿ ನಾಲ್ಕು ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಕೊಡಿಸುವ ಪಣ ತೊಟ್ಟಿದ್ದವರು. ಮೊದಲ ಮಗಳು ಕೂಡ ಪದವಿವರೆಗೆ ಓದಿ ವಿವಾಹವಾಗಿದ್ದಾರೆ. ಎರಡನೇ ಮಗಳು ಸರ್ಕಾರಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿ. ಮೂರನೇ ಮಗಳು ಪದವಿ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದಳು. ಕೊನೆಯ ಮಗಳು ಕಳಸ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ. ಕಳಸದಲ್ಲಿ ಕಳೆದ ಮೇ ತಿಂಗಳಲ್ಲಿ ನಡೆದ ಸಾಮೂಹಿಕ ವಿವಾಹದಲ್ಲಿ ಈ ಕುಟುಂಬದ ಬಂಧುಗಳ ಮದುವೆ ಇತ್ತು. ಅದರಲ್ಲಿ ಭಾಗವಹಿಸಲು ಮನೆಯಲ್ಲಿ ಇದ್ದ ಒಂದೇ ಜೊತೆ ಹೊಸ ಬಟ್ಟೆ ಧರಿಸುವ ಬಗ್ಗೆ ಸಹೋದರಿಯರ ಮಧ್ಯೆ ವೈಮನಸ್ಸು ಮೂಡಿತ್ತು. ಇಂತಹ ಬಡತನದ ಕುಟುಂಬಕ್ಕೆ ಶನಿವಾರ ಮತ್ತೊಂದು ಆಘಾತ. ಅವರ ಮನೆಯ ಗೋಡೆಗಳು ನೀರು ಕುಡಿದು ನೆಲಸಮವಾಗಿಯೇ ಬಿಟ್ಟಿತು. ಮನೆಯಲ್ಲಿದ್ದ ಅಷ್ಟಿಷ್ಟು ವಸ್ತುಗಳನ್ನು ಬಾಚಿಕೊಂಡು ಈ ಕುಟುಂಬವೀಗ ಕಳಸದ ಶಿವನಗರದ ಬಂಧುಗಳ ಮನೆಗೆ ಹೊರಟಿದೆ. ರಮೇಶ್ ಅವರ ಮನೆ ನೆಲಸಮವಾದ ಪ್ರದೇಶಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ವೀರೇಂದ್ರ, ಗ್ರಾಮ ಲೆಕ್ಕಾಧಿಕಾರಿ ಪ್ರಸನ್ನ ಭೇಟಿ ನೀಡಿದ್ದರು. ಈ ಕುಟುಂಬಕ್ಕೆ ಮನೆ ಮಂಜೂರಾದರೂ ಅವರು ಇರುವ ಪ್ರದೇಶದಲ್ಲಿ ಮನೆ ನಿರ್ಮಾಣ ಅಸಾಧ್ಯ. ಅಲ್ಲಿ ರಸ್ತೆಯೇ ಇಲ್ಲದಿರುವುದರಿಂದ ಈ ಕುಟುಂಬಕ್ಕೆ ಕಳಸದ ಸಮೀಪದ ಪ್ರದೇಶದಲ್ಲಿ ಮನೆ ನಿರ್ಮಿಸಿಕೊಳ್ಳಲು ನೆರವು ನೀಡುವ ಉದ್ದೇಶವಿದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ವೀರೇಂದ್ರ ಹೇಳುತ್ತಾರೆ.
ನಮ್ಗೆ ನಿನ್ನೆ ರಾತ್ರಿ ಮಳೆಗಾಳಿಲಿ ಮನೆ ಜರಿದೋಗಿದೆ. ನಾವು ಇಲ್ಲಿ ಕೊಟ್ಟಿಗೆಲಿ ಇದ್ದೀವಿ, ವಾಸವಾಗಿದ್ದೀವಿ. ನಮಗೆ ಮೂವತ್ತು ವರ್ಷದಿಂದ ಮನೆ ಅಂತೂ ಬಂದಿಲ್ಲ. ಅದಕ್ಕೆ ದಯವಿಟ್ಟು ಮನೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಒಳಗಡೆ ಪಾತ್ರೆ ಎಲ್ಲ ಹೋಗಿದೆ, ಹಾಸಿಗೆ ಎಲ್ಲ ಚಂಡಿಯಾಗಿದೆ, ಅಕ್ಕಿ ಬೇಳೆ ಎಲ್ಲ ತರಕಾರಿ ಎಲ್ಲ ಹಾಳಾಗಿ ಹೋಗಿದೆ. ಎಲ್ಲ ನೀರು ಬಿದ್ದು ಗೋಡೆ ಪೂರ ಮಣ್ಣು ಬಿದ್ದು ಎಲ್ಲ ಜರ್ಕೊಂಡು ಹೋಗಿದೆ. ನಮ್ಗೆ ಆದಷ್ಟು ಬೇಗ ಮನೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಒತ್ತಿ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಳಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ.